ಮಹಾಕಾಯಂ ನರ ನರ ನರಸಿಂಹ ಛಾಯಂ ಹರಿದಹ ಉಗ್ರಂ ವೀರಂ ಸಮುದ್ರ ದೂರ ಪೌರುಷಂ ಸಹಸ್ರಾಯುಧ ಘರ್ಷಣಂ ರಣ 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 ಉಗ್ರಂ ವೀರಂ.
ಕನ್ನಡಿಗರ ಪರವಾಗಿ ಸದಾ ಹೋರಾಡುತ್ತಿರುವ ನಾರಾಯಣಗೌಡರ ಮತ್ತೊಂದು ಹೋರಾಟಕ್ಕೆ ಜಯ ಸಿಕ್ಕಿದೆ. ನಮ್ಮ ಮೆಟ್ರೋದಲ್ಲಿ ಕನ್ನಡೇತರರಿಗೆ ನೇಮಕಾತಿ ಅಧಿಸೂಚನೆ ವಿಚಾರವಾಗಿ ನಮ್ಮ ಗೌಡ್ರು ಹೋರಾಟ ನಡೆಸಿದ್ರು. ಇದರಿಂದ ಎಚ್ಚೆತ್ತ ಬಿಎಂಆರ್ಸಿಎಲ್ ಅಧಿಕಾರಿಗಳು ಇದೀಗ ಬೆಂಗಳೂರು ಮೆಟ್ರೋ ರೈಲು ನಿಗಮ ಕನ್ನಡೇತರರಿಗೆ ನೇಮಕಾತಿ ಅಧಿಸೂಚನೆ ಹಿಂಪಡೆದಿದೆ. ಗುತ್ತಿಗೆ ಆಧಾರದ ಮೇಲೆ 50 ಟ್ರೈನ್ ಆಪರೇಟರ್ ಹುದ್ದೆಗಳ ನೇಮಕಾತಿಗೆ ಮೆಟ್ರೋ ಮುಂದಾಗಿತ್ತು. ಬಿಎಂಆರ್ಸಿಎಲ್ ಕಚೇರಿ ಮುಂದೆ ಹೋರಾಟ ಮಾಡಿದ್ರು. ಇದರ ಬೆನ್ನಲ್ಲೇ ಕನ್ನಡೇತರರಿಗೆ ನೇಮಕಾತಿ ಅಧಿಸೂಚನೆ ವಾಪಸ್ ಪಡೆಯಲಾಗಿದೆ. ಈ ನಿರ್ಧಾರವನ್ನ ಸ್ವಾಗತಿಸಿರುವ ನಾರಾಯಣಗೌಡರು ಕನ್ನಡಿಗರ ವಿರುದ್ಧ ನಡೆದುಕೊಳ್ಬಾರ್ದು ಅಂತ ಒತ್ತಾಯಿಸಿದ್ದಾರೆ. ನಮ್ಮ ಮೆಟ್ರೋ ರೈಲು ನಿಗಮ ನಿಯಮಿತ 50 ರೈಲು ನಿರ್ವಾಹಕರ ನೇಮಕಕ್ಕೆ ಹೊರಡಿಸಿದ್ದ ಆದೇಶವನ್ನ ಹಿಂದಕ್ಕೆ ಪಡೆದಿದೆ. ಇದನ್ನ ನಾವು ಸ್ವಾಗತಿಸುತ್ತೇವೆ. ನಮ್ಮ ಮೆಟ್ರೋ ನಿಗಮ ಮುಂದೆ ಇಂತಹ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ವರ್ತಿಸಬೇಕು ಮತ್ತು ಕನ್ನಡಿಗರ ವಿರುದ್ಧ ನಡೆದುಕೊಳ್ಬಾರ್ದು ಅಂತ ಆಗ್ರಹಿಸುತ್ತೇವೆ. ನಮ್ಮ ಮೆಟ್ರೋ ಮಾತ್ರವಲ್ಲ, ಬೇರೆ ಯಾವುದೇ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಅನ್ಯಾಯವಾಗುವುದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿತ ಸಹಿಸಿಕೊಳ್ಳುವುದಿಲ್ಲ. ಹಿಂದೆ ಕದ್ದು ಮುಚ್ಚಿ ಇಂತಹ ನೇಮಕಾತಿಗಳು ನಡೆದು ಹೋಗುತ್ತಿದ್ವು. ಆದ್ರೆ ಈಗ ಇಂತಹ ಪ್ರತಿಯೊಂದು ವಿದ್ಯಮಾನಗಳನ್ನ ಅತ್ಯಂತ ಹತ್ತಿರದಿಂದ ಗಮನಿಸುತ್ತಲೇ ಇರುತ್ತೇವೆ. ಕನ್ನಡಿಗರಿಗೆ ದ್ರೋಹ ಎಲ್ಲೇ ನಡೆದ್ರೂ ನಾವು ಸುಮ್ಮನಿರೋದಿಲ್ಲ, ಸಂಬಂಧಪಟ್ಟವರಿಗೆ ತಕ್ಕ ಪಾಠ ಕಲಿಸುತ್ತೇವೆ ಅಂತ ಈ ಮೂಲಕ ಎಚ್ಚರಿಸಲು ಬಯಸುತ್ತೇವೆ ಅಂತ ಗೌಡ್ರು ಎಚ್ಚರಿಕೆ ನೀಡಿದ್ದಾರೆ.